ಅಮ್ಮ ಅಮ್ಮ, ಏನಮ್ಮ ಹಂಗೆ ನೋಡ್ತಾ ಇದೀಯಾ?
ಲೇಯ್, ಆ ಅಖಿಲ ಬೀಗ್ತಿವ್ರೂರಾಗ ಅದ್ಯಾರೋ ಅಜ್ಜಿನ ಕರ್ಕೊಂಬಂದಂತೆ. ಎಲ್ಲ ಅವಳು? ಎಲ್ಲಾರ ಅವರಾಗಿರೋ ಹೆಂಗ್ಸೆ ಬೇಕಾಗಿತ್ತ ನೀನು ಕರ್ಕೊಂಡು ಓಡ್ ಬರಕ್ಕ? ಎಲ್ಲ ಅವಳು? ಎಲ್ಲಕ್ಕಿದೆ ಅವಳನ್ನ?
ಮೌ, ಇವಳೆ ಸುನಂದಿನೇ.
ಯಾರೋ ವಯಸ್ಸಾಗಿರೋರು ಅಂತಂದ್ಲೆ ಇವಳು ಸುವರ್ಣಿ, ಅದ್ಯಾರೋ ಮುದುಕಿ ಮೊಮ್ಮಕ್ಳಾಗವ್ರೆ ಅಂತ.
ನೀನು ಹಾಸ್ಟ್ಲಾಗ ಬಿಟ್ಬಿಟ್ಟು ಊರು ಹೊರ್ಟೋಗಿದ್ದಲ್ಲ, ಅವಾಗ ಇವಳು ಮ್ಯಾಕಿಗಳು ಕುರಿಗಳು ಮೇಯ್ಸಕ್ಕೆ ಬರೋಳು. ಹಾಸ್ಟ್ಲ್ ಅಲ್ಲೇ ಎಲ್ಲ ತೋಟಗಳಾಗಿದ್ದಿದ್ವು. ಅವಾಗ ಗುರ್ತಾಗಿದ್ಲು ಮದುವೆಗೆ ಮುಂಚೆನೇ ನಂಕ. ಆಮ್ಯಾಕ ಮದುವೆ ಆಗಬೇಕು ಅಂತ ಇಬ್ಬರು ಓಡೋಗಿದ್ರಿ. ಇವ್ರ ಅಮ್ಮನ ಕರ್ಕೊಂಬಂದ್ಬಿಟ್ಲು. ಇವಾಗ ಸಿಕ್ಕವಳು ಇವಳು ನಂಕ.
ಓಹೋ, ಈ ಅಮ್ಮನೇನಾ? ಹಾಂ, ಈ ಅಮ್ಮನೇನೇನಾ? ಏನಕ್ಕ ಇಲ್ಲಿಗೆ ಕರ್ಕೊಂಬಂದಿರೋದು ನೀನು? ಏನಕ್ಕ ನನ್ನ ಮಗಳು ಬಾಳ್ಕಿತ್ ಬಾಯಿಗೆ ಹಾಕಣಕ ಏನಕ್ಕೆ ಕರ್ಕೊಂಬಂದೆ ಇವಳನ್ನ ಇಲ್ಲಿಕ?
ನನ್ಕ ಸಂಬಂಧಿಕರು ಅಂತ ಇರೋದು ನೀವಿಬ್ಬರೇ ತಾನೇ? ಹಾಂ, ಇನ್ನು ಯಾರ ಮನ್ಕೋಬೇಕು ನಾನು? ಎಲ್ಕೋಗ್ಬೇಕು?
ಅಯ್ಯ, ನೀನು ಒಟ್ಟೂರ್ದೋಗ, ನಿನ್ನ ಮಕ ಮುಚ್ಚೋಗ, ನೀನು ಎಗ್ರು ಬಿತ್ತೋಗ. ಏನ ನಿಂಕ ಬಂದಿರೋದು ಈ ವಯಸ್ಸಿನಾಗ? ಏನ ಬಂದಿರೋದು ನಿಂಕ ಬರಬಾರ್ದು? ಹಾಂ,
ಇವಾಗ ಅದೆಲ್ಲ ಇರಲಿ, ಊರಾಗ ನೀನು ಇದ್ದಲ್ಲ ಮನೆ, ಆ ಮನೆ ಬೀಗ ಕೊಡು, ನಾವು ಅಲ್ಕೋಬೇಕು. ಇಲ್ಲೇ ದಾಸಿ ಹೊತ್ತಿರೋಕ್ಕಾಗಲ್ಲ. ಇನ್ನು ಇವ್ರೂರವ್ರು ಹುಡ್ಕೊಂಡ್ ಬಂದರು ಬಂದ್ಬಿಡ್ತಾರೆ, ನಾವು ಅಷ್ಟೊತ್ತು ಕಾಲು ಸೇರ್ಕೊಂಡ್ಬಿಡ್ತೀರಿ. ಕೊಡಿತ ಬೀಗ.
ನಿನಗೆ ಬೀಗ ಕೊಟ್ಬಿಟ್ಟು ನಾನೆತ್ತ ನಾಶೋಗೋಗ್ಲಿ, ನಾನೆತ್ತೋಗ್ಲಿ, ನಾನು ಎಲ್ಲಿರ್ಲಿ?
ಅತ್ತೆ, ನಾನು ನೋಡ್ಕೊಂತೀನಿ ಬರ್ರಿ ನಿಮ್ಮನ್ನ. ಚೆನ್ನಾಗಿ ನೋಡ್ಕೊಂತೀನಿ, ನೀವು ಆರಾಮಾಗಿ ಕೂತ್ಕೊಂಡಿರಿ. ಎಲ್ಲ ಕೆಲಸ ನಾನೇ ಮಾಡ್ತೀನಿ.
ಯಾರೇ ನಿನ್ ಕತ್ತೆ? ಯಾರು ನಿನ್ ಕತ್ತೆ? ಹಾಂ, ನಿಮ್ಮ ಮನೆಗೆ ಬಂದು ನಿನ್ನ ನೋಡಿ ಮಾತುಕತೆ ಮಾಡ್ಕೊಂಡು ಆಮೇಲೆ ಮದುವೆ ಮಾಡ್ಕೊಂಬಂದಿದ್ದೀನಾ? ಅದಕ್ಕೆ ನೀನು ಅತ್ತೆ ಅಂತ ಕೂಗ್ತಾರದ ನನ್ನ? ಅಯ್ಯ, ನೀನು ಮಗಕ್ಕಷ್ಟು ಬೆಂಕಿ ಇಕ್ಕ, ಮಾನ ಮರ್ಯಾದೆ ಇಲ್ಲೇನೆ? ಮಗನು ಸೊಸೆ ಮೊಮ್ಮಗಳು ಅವರಂತೆ ನಿಂಕ ಮಾನ ಮರ್ಯಾದೆ ಇಲ್ಲೇನೆ? ನಿಮ್ಮೂರಾಗ ಯಾರು ತುಬುಕ್ಕಂತ ಉಗಿಲ್ಲೇನೆ ನಿನ್ನ? ಹಾಂ, ಉಗಿಲ್ಲ. ಇವನಂತೂ ಬಿಡು, ಬಿಟ್ಟು ಮೇದ್ ಬಿಟ್ಟವನೆ. ಇವನಿಂತ ನನ್ನ ಮಗನಂತ ಗೊತ್ತಿದ್ದಿದ್ರೆ ಹುಟ್ಟಕ್ಕೆ ಮುಂಚೆನೇ ಸಾಯಿಸ್ಬಿಡ್ತಾಯಿದ್ ನೀವನ್ನ. ಮಾನ ಮರ್ಯಾದೆ ತೆಗಿಯೋನೆ. ಏನಕ್ಕೆ ಇಲ್ಲಿಗೆ ಬಂದಿರೋದು ನೀವಿಬ್ರು? ನನ್ನ ಮಗಳು ಹೆಂಗೋ ಹಂಗೆ ಕಾಲ ಹಾಕ್ತಾವಳೆ, ಅವಳು ಬಾಳು ಕಿತ್ತು ಬೈಕ್ ಹಾಕೋಣ ಅಂತ ಬಂದಿರೋದಾ? ಹಾಂ, ಹೇಯ್ ಮಾತಾಡ.
ಮೌ, ಬೀಗ ಕೊಡಮೈತಾ? ಓಹ್, ನನಗೆ ಬುದ್ಧಿ ಬಂದ ಕಾಲದಾಗಿಂದ ನೀನು ಉದ್ಧಾರ ಮಾಡ್ತೀನಿ, ನೀನು ಉದ್ಧಾರ ಮಾಡ್ತೀನಿ ಅಂತ ಹೇಳ್ತಾನೆ ಇದೀಯಾ. ಒಂದು ರೂಪಾಯಿ ಸಹಾಯ ಮಾಡಿಲ್ಲ. ಏನೋ ನಾನು ಅವಾಗ ಪ್ರೀತಿಸ್ಬಿಟ್ಟಿದ್ನಿ, ಪ್ರೀತಿಸ್ಬಾರ್ದಾಗಿತ್ತು, ಪ್ರೀತಿಸಿದ್ನಿ ಇವಳನ್ನ. ಹೆಂಗೋ ಇವಾಗ ಸಿಕ್ಕವಳೆ, ಇವಾಗ ನಾ ಜೊತೆಗಿರಕ್ಕೆ ಬಿಡು. ಕೊಡಿತ ಬೀಗ, ಮನೆ ಬೀಗ, ನಾವು ಅಲ್ಲೋಗಿರ್ತೀರಿ. ನೀನೆಲ್ಲನೇ ಇಕ್ಕ, ನಂಗೇನಾಗಬೇಕು?
ಅಯ್ಯೋ ಅತ್ತೆ ಎಲ್ಲಿರ್ತಾರೆ ಪಾಪ, ನಮ್ಮ ಜೊತೆಗೆ ಇರ್ಲಿ. ಅತ್ತೆ ನೀವು ಬರ್ರಿ, ಮೂವರು ಜೊತೆಗೆ ಹೋಗೋಣ, ನಾನು ನೋಡ್ಕೊಂತೀನಿ ಬರ್ರಿ ನಿಮ್ಮನ್ನ.
ಲೈ, ಯಾವಳೆ ಅವಳೆ ಸುವರ್ಣಿ? ಅದೇನೆ ಹಂಗೆ ಬಾಯ್ ಬಿಟ್ಕೊಂಡಿದ್ದೋಗ್ಬಿಟ್ಟೆ? ಏನೋ ಬಂದಿರೋದು ನಿಂಕ? ಹಾಂ
ಅಮ್ಮ, ನಮ್ಮ ಮನೆಯಿಂದ ಕಳಿಸ್ಬಿಡಮ್ಮ ಇವ್ರನ್ನ. ನಮ್ಮ ಯಜಮಾನ್ ಬಂದರೆ ಇನ್ನೇನಿಲ್ಲ ಅಷ್ಟೇ, ನಾನು ಸುಮ್ಮನೆ ಬಿಡಲ್ಲ. ಕಳ್ಸಮ್ಮ ಇವ್ರನ್ನ ಇಲ್ಲಿಂದ.
ಕೊಡಮ್ಮ ಬೀಗ, ನಾವು ಹೋಗ್ಬೇಕು.
ಅಮ್ಮ, ಹೆಂಗೋ ಇವರು ಬಂದವರಲ್ಲ, ನೀನು ಹೊರಟ್ಬಿಡಮ್ಮ, ನೀನು ಹೊರಟ್ಬಿಡು, ಇನ್ನೇನಿಲ್ಲ ಅಷ್ಟೇ. ನಮ್ಮ ಯಜಮಾನು ನನ್ನನ್ನು ಮನೆಯಿಂದ ಆಚೆ ಹಾಕ್ಬಿಡ್ತಾನೆ, ಆಮೇಲೆ ನಾನು ಎಲ್ಲೋಗಿರ್ಲಿ? ನೀನು ಹೋಗಮ್ಮ ಇವ್ರ ಜೊತೆಗ ಹೋಗಮ್ಮ. ನಮ್ಮ ಯಜಮಾನ್ ಬರೋ ಪಟ್ಟಿಗೆ ನೀವು ಮೂವರು ಜಾಗ ಖಾಲಿ ಮಾಡ್ರಮ್ಮ. ಇನ್ನು ಅತ್ತಿಗೆ ಅಜ್ಜ ಎಂತಿಕ ಶ್ರೀಮಂತ ಮಾಡ್ತಾರೆ, ಇನ್ನು ಕೂವಕ್ಕೆ ಬರ್ತಾಳೆ, ಅವಾಗ ನೀನು ನೋಡಿದ್ರೆ ಇನ್ನೇನಿಲ್ಲ ಅಷ್ಟೇ. ನೀನು ಹೋಗಮ್ಮ.
ಅಲ್ಲೈ ಬಾಯಿ ಮುಚ್ಕೊಂಡಿರೇ. ಎತ್ತೆ ಹೋಗ್ಲಿ ನಾನು ಇವ್ರ ಜೊತೆ ಹೋಗಲ್ಲ.
ಅಮ್ಮ ಇಲ್ಲ ಹೋಗಮ್ಮ, ಒಂದೆರಡು ದಿವಸ ಹೊಲ್ಟು ಬಿಡಮ್ಮ, ಇವ್ರ ಜೊತೆಗಿರಮ್ಮ. ನನಗೆ ಮಾತ್ರ ತೊಂದರೆ ಇಕ್ಬೇಡ ನೀನು. ಯಾಕಂದ್ರೆ ನನ್ನ ಮಗಳಕಿನ್ನ ಮದುವೆ ಇಲ್ಲ, ಏನೂ ಇಲ್ಲ. ಇವ್ರು ಇಂಥವ್ರು ಅಂತ ತಿಳಿದ್ರೆ ಯಾರಮ್ಮ ಮಾಡ್ಕೊಂಡು ಹೋಗ್ತಾರೆ? ನಮ್ಕ ಕಪ್ಚುಕ್ಕೆ ಬಿದ್ದುಬಿಡ್ತೈತೆ. ದಯವಿಟ್ಟು ನಿನ್ ಕಾಲಿಗೆ ಬೀಳ್ತೀನಿ, ನೀನು ಕರ್ಕೊಂಡು ಹೊರಟೋಗಮ್ಮ ಇವ್ರನ್ನ, ಕರ್ಕೊಂಡು ಹೊರಟೋಗಮ್ಮ. ಮದುವೆ ಇಲ್ದಿದ್ದ ಹೆಣ್ಮಗು ಐತೆ ನಮ್ಮ ಮನೆಗ.
ಇದ್ಯಾಕೆ ಹಿಂಗೆ ಬಾಯ್ ಬಡ್ಕಂತ ಇದೆಯಾ ಅಲ್ಲೇ ಸುವರ್ಣಿ? ಯಾಕ?
ಏ ಹೋಗಮ್ಮ ಹೋಗಮ್ಮ. ಅಣ್ಣ ಅದಕ್ಕೆ ನಿನ್ನ ಇಷ್ಟು ದಿನದಿಂದ ದೂರ ಇಕ್ಕಿದ್ದು, ನೀನು ಇಂಥವಳಂತಾನೆ. ನೋಡಮ್ಮ ಎಂಥ ಕೆಲಸ ಮಾಡ್ಕೊಂಬಂದವನೆ. ಹಾಂ, ಅಲ್ಲ ಏನು ಯಾವ ಊರಾಗ ಹೆಣ್ಣುಗಳು ಗತಿರಿಲ್ಲ, ಆ ಊರಿಗೆ ಹೋಗ್ಬೇಕಾಗಿತ್ತ? ಊರು ತುಂಬ ಬರೀ ನಮ್ಮ ನೆಂಟ್ರಿಗ್ಲೆ. ಆ ಅಖಿಲಮ್ಮನ ದ್ಯಾವಮ್ಮನು ಆಯಮ್ಮನು ಬಿತ್ತಿ ಸಂಗೀತನ ಆ ಊರು ಕೊಟ್ಟಿರೋದು. ಊರು ತುಂಬ ನೆಂಟ್ರಿಗ್ಲೆ. ಆ ಊರಾಗ ಹೋಗಿ ಇವನು ಎಂಥ ಕೆಲಸ ಮಾಡ್ಕೊಂಬಂದವನೆ. ಹಾಂ, ಇಂಥವರೆಲ್ಲ ನಮ್ಮ ಸಂಸಾರಕ್ಕೆ ಬೇಕಾ? ಬೇಡಮ್ಮ, ನಿಮ್ಗೊಂದು ನಮಸ್ಕಾರ ಹಾಕ್ತೀನಮ್ಮ, ನೀನು ಹೊರ್ಟೋಗ್ಬಿಡಮ್ಮ ನಮ್ಮ ಮನೆಯಿಂದ, ಹೊರ್ಟೋಗ್ಬಿಡಮ್ಮ ಫಸ್ಟು.
ಓ ಬೀಗ ಕೊಡ್ತೀಯೋ ಇಲ್ಲ?
ನಿನ್ನಿಂದ ನನ್ನ ಮಗನ ಮನೆನೂ ಕಳ್ಕೊಂಡೆ, ಇವಾಗ ನನ್ನ ಮಗಳ ಮನೆನೂ ಕಳ್ಕೊಂಡೆ. ನಿನ್ನಿಂದ ನಾನು ಉದ್ಧಾರ ಆಗಿದ್ದು ಯಾವುದೂ ಇಲ್ಲ. ಆವತ್ತೇ ನಿನ್ನ ಕತ್ತಿಸ್ಕಾಕಿದ್ದಿದ್ರೆ ಇವತ್ತು ನಾನು ನೆಮ್ಮದಿಯಾಗಿರೇನಿ. ನೀನು ಒಟ್ಟು ಹೋಗ. ಯಾಕ ನನ್ನ ಹಿಂಗೆ ಗೋಳೈಕಂತೀಯ ನೀನು?
ನೀನು ಮಾಡಿದ ಸರಿನಾ? ಹಾಂ, ಅಲ್ಲ, ನನ್ನನ್ನು ಎತ್ಕೊಂಡಾಗ ಅದು ಯಾವುದೋ ಹಾಸ್ಟ್ಲಾಗ ಬಿಟ್ಬಿಟ್ಟಿತ್ತಲ್ಲ, ನೀನು ಮಾಡಿದ ಸರಿನಾ?
ಎಲ್ಲಾರನ್ನೂ ನಿಷ್ಠುರ ಕಟ್ಕೊಂಡಿದ್ದು ನಿಂಕೋಸ್ಕರನೇನಾ? ನಿಂಕೋಸ್ಕರ ನೀನು ಚೆನ್ನಾಗಿರ್ಬೇಕು ಅಂತ ಎಲ್ಲಾರನ್ನೂ ನಿಷ್ಠುರ ಕಟ್ಕೊಂಡು ನೀನು ನೋಡಿದ್ರೆ ಈ ಬಾಳ್ ಬಾಳ್ತಾ ಇದೀಯಾ. ಇವತ್ತು ನೀನು ಸರಿಯಾಗಿದ್ದಿದ್ರೆ ಶಂಕರ ಮನೆ ಕರ್ಕೊಂಡೋಗಿ ಏನೋ ಒಂದಷ್ಟು ದುಡ್ಡು ಕಾಸಾದರೂ ಈಸ್ಕೊಡ್ತಾ ಇದ್ನಿ. ಅದೆಲ್ಲ ಹೋಟ್ಲ್ ಮಾಡ್ಬೇಕು ಹೋಟ್ಲ್ ಮಾಡ್ಬೇಕು ಅನ್ಕೊಂಡಿತ್ತಲ್ಲ, ಹೋಟ್ಲನ್ನ ಮಾಡ್ಕಣೆ ಅಲ್ಲ. ಏನಕ್ಕೆ ಈ ಕೆಲಸ ಮಾಡ್ಕೊಂಬಂದಿರೋದು ನೀನು?
ಅಮ್ಮ ನಿಮ್ಮ ಮನೆಗೆ ಹೋಗ್ಯಾ ಏನು ಬೇಕೋ ಅದೆಲ್ಲ ಮಾಡ್ಕೊ ಹೋಗ್ರಮ್ಮ. ನಮ್ಮ ಯಜಮಾನ್ ಬರೋ ಟೈಮ್ ಆಯಿತು, ಇನ್ನೇನು ಇಲ್ಲ ಅಷ್ಟೇ. ನಂಗೆ ಆಚಾರ ಬಿಡಿಸ್ಬಿಡ್ತಾನೆ. ಅಮ್ಮ ಅವರಿಬ್ಬರನ್ನೂ ಕರ್ಕೊಂಡು ಹೋಗಮ್ಮ ನೀನು, ನಿನ್ನ ಕಾಲ್ ಕನ ಬೀಳ್ತೀನಿ.
ಹೇಯ್ ನಡಿಯಾ, ಏ ಯಾವಳ ಸುಪ್ನಾತಿ ನಡಿಯೇ. ಎಲ್ಲಿ ಕೈಕೊಂಡಿದ್ರೆ ನಮ್ಕ ನೀವಿಬ್ರು? ಥೂ ಮಗಳು ಮುಚ್ಚೋಗ. ಅಯ್ಯೋ ಇವಳು ಬೈಕ್ ಮಣ್ಣಾಕ ನನ್ನ ಮಾನ ಮರ್ಯಾದೆ ಎಲ್ಲ ತೆಗೆದ್ಬಿಟ್ಟು ಹೋಗ್ಬಿಟ್ಲಲ್ಲ ಇವಳು ಒಟ್ಟುರ್ದೋಗ. ಹಾಂ, ವ್ಯವರ್ಸಿ ಮುಂಡೆ ಯಾವ ಊರಗಳು ಯಾವ ಕೊಂಪೆಗಳು ಎಲ್ಲಪ್ಪ ಹುಡುಕ್ಲಿ ನಾನು? ಹಾಂ,
ಅತ್ತೆ ಅತ್ತೆ,
ಈ ಮುಂಡೆ ಮಗಂದೊಂದು ಕಾಟ ನಂಕ. ಇವನೆಲ್ಲ ಹೋಗಿದ್ರೆ ಚೆನ್ನಾಗಿರುತ್ತೆ ಅವಳಕಿನ್ನ.
ಎಲ್ಲತ್ತೆ ಆ ಬಡ್ಡಿ ಎಲ್ಲ ಬಂದ್ಲ ಮನ್ಕ? ಹಾಂ, ಬಸ್ ಸ್ಟ್ಯಾಂಡ್ ಎಲ್ಲ ಒಂದು 10 ಸುತ್ತಾಕಿದ್ದೀನಿ. ಅವಳಗನ ಸಿಕ್ಕಿದ್ರೆ ಸರಿ. ಎಲ್ಲ ಅವಳು ಹೇಳೋ, ನಿಂಗೆ ತಿಳಿದಿತ್ತದ ಅವಳು ಎಲ್ಲಿದ್ದಾಳೆ ಅಂತ ಹೇಳತ್ತೆ. ಇಲ್ಲ ಅಂತಂದ್ರೆ ಇವತ್ತು ನಿನ್ನ ಕತೆ ಮುಗಿಸ್ಬಿಡ್ತೀನಿ ಅಷ್ಟೇ.
ದೇವಪ್ಪ ದೇವಪ್ಪ ದೇವರು, ನಮ್ಮ ಮನ್ದೇವ್ರಪ್ಪ ನೀನು, ನಮ್ಮ ಮನ್ದೇವ್ರು. ನಿನ್ನ ಹತ್ರ ಸುಳ್ಳು ಹೇಳಕ್ಕಾಗ್ತದ? ಅವಳು ಇಲ್ಲಪ್ಪ, ಬೆಳಗ್ಗೆ ಹೋಗಿದ್ದು ಬಂದೇ ಇಲ್ಲ ಮನಕ. ನಾನು ಆವಾಗೆ ಬಂದಿದ್ನಲ್ಲ ನಿನ್ನ ಕೇಳಕ್ಕ ಎತ್ತೋದ್ಲು ಅಂತ. ನಂಗೆ ತಿಳಿದಪ್ಪ, ದೇವ್ರಣೆಗೂ ತಿಳಿದ್ವ. ನೀನೇ ನಮ್ಮ ಹಳ್ಳಿ ದೇವರು, ನಮ್ಮ ಹಳ್ಳಿ ದೇವ್ರ ಹತ್ರ ನಾನು ಸುಳ್ಳು ಹೇಳ್ತೀನಾ? ಹಾಂ, ನಂಗೆ ತಿಳಿದು ಸ್ವಾಮಿ ಎತ್ತೋದ್ಲು.
ಅತ್ತೆ, ನನ್ನ ಹತ್ರ ತಮಾಷೆ ಮಾಡಬೇಡ. ನಾನು ಎಂಥವನಂತ ನಿಂಗೆ ತಿಳಿತೀನ. ಮಾನವಾಗಿ ಹೇಳ್ಬಿಡ ಆ ಬಡ್ಡಿ ಎಲ್ಲವಳೆ ಅಂತ. ಎಲ್ಲವಳು ಅಲ್ಲಿಗೆ ಹೋಗಿ ಕತ್ತರಿಸ್ಬಿಟ್ಟು ಹಂಗೆ ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಡ್ತೀನಿ. ನಂಗೆ ಮಾನ ಮರ್ಯಾದೆ ಎಲ್ಲ ಕಳೆದ್ಬಿಟ್ಟು ಹೋಗೋಳೆ ಈ ಊರಾಗ.
ದೇವ್ರ ಸತ್ಗ ನಂಗೆ ತಿಳಿದಪ್ಪ, ದೇವ್ರ ಸತ್ಗ ನಂಗೆ ತಿಳಿದು, ತಿಳಿದಿದ್ರೆ ಹೇಳ್ತಾ ಇದ್ನಿ ನಿಂಕ. ನಂಗೆ ಏನು ತಿಳಿದಪ್ಪ. ನನ್ನ ಮೇಲೆ ಯಾಕೆ ಕೋಪ ಮಾಡ್ಕೊಂತೀಯ ನೀನು? ಈ ಕತ್ತಿ ಏನಕ್ಕಪ್ಪ ಎತ್ಕೊಂಬಂದಿರೋದು?
ನಿನ್ನ ಬಡ್ಡಿನ ಇಬ್ಬರನ್ನೂ ಕತ್ತರ್ಸಕ್ಕೆ ಕತ್ತಿ ಎತ್ಕೊಂಬಂದಿರೋದು. ಅವಳು ಸಿಕ್ಲಿ, ಅವಳು ಇವತ್ತು ಏನ್ ಮಾಡ್ತೀನಂತ ನೋಡ್ತಾ ಇರೋ.
ಹಳ್ಳಿ ದೇವರು, ನಾನೇನು ತಪ್ಪು ಮಾಡಿಲ್ಲ. ಹಾಂ, ಅವಳದೇ ಎಲ್ಲ ತಪ್ಪು. ನಾನೇನು ಹೋಗು ಅಂತ ಹೇಳಿದ್ನಾ? ಹಾಂ, ಅವಳೆ ಎಲ್ಕೋ ಹೊರ್ಟೋಗ್ಬಿಟ್ಟವಳೆ. ಬರಲಿ, ಸುಮ್ಮನೆ ಬರ್ತಾಳೆ, ಅವಾಗ ಮಾತಾಡೋಣಂತೆ. ಇವಾಗ ನೀನು ಮನ್ಕೋಗಪ್ಪ, ಇವಾಗ ಮನ್ಕೋಗು.
ನಿನ್ ಗಿಲಿಟ್ ಮಾತುಗಳೆಲ್ಲ ನನ್ನ ಹತ್ರ ನಡೆಯಲತ್ತೆ. ಎಲ್ಲವಳಂತ ಹೇಳ್ದೋ ಸರಿ, ಇಲ್ಲ ಅಂತಂದ್ರೆ ನಿಂಗೇನೋ ಗಾಚಾರ ಆಯ್ತು ನನ್ ಕೈಗ. ಎಲ್ಲವಳು ಹೇಳತ್ತೆ, ಎಲ್ಲವಳು ಹೇಳೋ, ಇಲ್ಲ ಅಂತಂದ್ರೆ ಇವತ್ತು ನಿನ್ ಕೈತೆ ಗಾಚಾರ.
ದೇವಪ್ಪ, ಕತ್ತಿ ತೆಗಿಯಪ್ಪ, ತೆಗಿ ತೆಗಿ ಕತ್ತಿ. ದೇವ್ರಣೆಗೂ ನಂಗೆ ತಿಳಿದಪ್ಪ ಎಲ್ಲವಳೆ ಅಂತ ತಿಳಿದಪ್ಪ. ತಿಳಿದಿದ್ರೆ ಹೇಳ್ತಾ ಇರಲಿಲ್ಲ ನಾನು. ತೆಗಿಯಪ್ಪ ಕತ್ತಿನ. ದೇವಪ್ಪ, ದೇವಪ್ಪ, ಯಾರನ ಬರ್ರಪ್ಪ, ನನ್ನ ಕಾಪಾಡ್ರಿ. ಯಾರನ ಬರ್ರಿಲೇ. ದಿವಾಕರ ಬಾರ, ದಿವಾಕರ.
ನಾವು ದೇವಣ್ಣ, ದೇವಣ್ಣ, ನಾವು ದೇವಣ್ಣ ತೆಗಿಯೋಣ. ಏನಣ್ಣ ಮಾಡ್ತಾ ಇರೋದು ನೀನು? ಏನು ಮಾಡ್ತಾ ಇರೋದು?
ಅಪ್ಪ, ಪಾವ್ ಪಾವ್, ಏನ್ ಮಾಡ್ತಾರ ಕೆಲಸ ನೀನ? ತೆಗಿಯಪ್ಪ. ಅಜ್ಜಿ ಏನ್ ಮಾಡಿದ್ಲು ಪಾಪ?
ಏಯ್, ನೀವಿಬ್ರು ಕಲ್ದಿದ್ದೀರಾ, ಎಲ್ಲ ಗೊತ್ತು, ಎಲ್ಲ ಗೊತ್ತು. ಇವಳೇನ್ ಮಾಮೂಲಿ ಬಡ್ಡಿ ಎಲ್ಲ ಇವಳು. ಇವಳಿಗೆಲ್ಲ ತಿಳಿಯೋದು, ಇವಳೇ ಪ್ಲಾನ್ ಮಾಡಿ ಕಲ್ಸಿರೋದು ಅವಳನ್ನ. ಇವಳೇನ್ ಕಡಿಮೆ ಅವಳು ಅನ್ಕೊಂಡಿದ್ಯಾ? ಹಾ, ಪ್ಲಾನ್ ಮಾಡಿ ಕಲ್ಸಿತ್ತಾಳೆ ಇವಳು.
ದಿವಾಕರ, ನಾನು ದೇವ್ರಣೆಗೂ ಕಳಿಸಿಲ್ಲ, ದೇವ್ರಣೆಗೂ ಕಳಿಸಿಲ್ಲ. ಕಳಿಸಿದ್ರೆ ನಿಮ್ಮ ಹತ್ರ ಬಂದು ನಾನು ಕೇಳ್ತಾ ಇದ್ನೇನಾ? ನಂಗೇನು ತಿಳಿದಲೇ. ಅವ್ರು ಎತ್ತೋದ್ರು ಯಾವಾಗ ಹೋದ್ರು ಏನು ತಿಳಿದ್ ನಂಕ.
ಅಲ್ಲೇ ಬಡ್ಡಿ, ನನ್ನ ಹತ್ರ ಸುಳ್ಳು ಬಂಗ್ತೀಯಾ? ಹಾ, ನನ್ನ ಹತ್ರ ಸುಳ್ಳು ಹೇಳ್ತೀಯ ನೀನು? ಎಲ್ಲ ನಿಂದೆ ತಪ್ಪು, ನನಗೆ ಗೊತ್ತು, ನೀನೇ ಮಾಡಿರೋದು ಈ ಕಿತಾಪತಿ ಎಲ್ಲನೂ.
ನಾವು ಇಲ್ಲೇ ನಡಿಯೋಣ, ಬಿಡೋಣ, ತೆಗಿಯೋಣ ಕತ್ತಿನ. ಏನದ ತೆಗಿ. ಅಯ್ಯಮ್ಮನ ಹೇಳ್ತಾವಳಲ್ಲ ನಂಗೇನು ತಿಳಿದು ಅಂತ. ನಡಿ, ಸಿಗ್ತಾರೆ ನಡಿ, ಒಂದಲ್ಲ ಒಂದು ದಿವಸ ಅವಾಗ ನೋಡೋಣ. ಸುಮ್ಮನೆ ಬಿಟ್ಬಿಡಕತ್ತದ? ಹಾಂ, ಅವ್ರನ್ನ ತೆಗಿಯೋಣ ಕತ್ತೆ.
ಇಲ್ಲ ರಾಜಪ್ಪ, ಇವ್ರಿಬ್ರು ಮುಗ್ಸೋವರೆಗೂ ನಂಗೆ ನೆಮ್ಮದಿನೇ ಇಲ್ಲ. ನಂಗೆ ಬೇಜಾರಾಗ್ಬಿಟ್ಟದೆ ಮನ್ಸ್ಕ.
ದಿವಾಕರ, ಆ ಕತ್ತಿ ಎತ್ಕೊಂಡೋಗಿ ಎಲ್ಲ ಮುಚ್ಚಕ್ಕೋಗು, ಎತ್ಕೊಂಡೋಗೋ, ತಿರ್ಗಿ ಕೈಗೆ ಸಿಕ್ಸ್ಬೇಡ.
ಹ್ಞೂ ಸರಣ, ಆಯ್ತು.
ದೇವಣ್ಣ ನಡಿ, ಮನ್ಕ ನಡಿ, ನಡಿ ಮನ್ಕ. ಪಾಪ ಅಮ್ಮನ ಏನು ಮಾಡಿದ್ಲಂತ ಇವಾಗ? ಅಮ್ಮನ ಮೇಲೆ ರೇಗ್ತಾ ಇರೋದು ನೀನು. ನಡಿ ಮನ್ಕ.
ನಿನ್ ಮಾತು ಮರ್ಯಾದೆ ಕೊಟ್ಟು ಮನ್ಕೋತಾ ಇದ್ದೀನಿ ರಾಜಪ್ಪ. ನೋಡು, ಅವಳ ಗಾನ ಬಂದವಳಂತಂದ್ರೆ ಯಾರು ಅಡ್ಡ ಬಂದ್ರು ನಾನಂತೂ ಸುಮ್ಮನೆ ಇರಲ್ಲ. ಅವಳಿಗೊಂದು ಗತಿ ಕಾಣಿಸೇ ಕಾಣಿಸ್ತೀನಿ.
ಊರಕ್ಕೆ ಬರಲಿ ನಡಿಯೋಣ, ಮಾತಾಡೋಣ ಆಮೇಲೆ. ನಡಿ ನೀನು ಮನೆಗೆ ನಡಿ. ಎಲ್ಕೋದ್ರಮ್ಮ ಅವರಿಬ್ರು?
ನಂಗೆ ದೇವ್ರಣೆಗೂ ತಿಳಿದಪ್ಪು. ತಿಳಿದಿರಿದ್ರೆ ನಾನು ಹೇಳ್ದಿರಿತ್ತ ಇದ್ನ. ನಂಗೆ ದೇವ್ರಣೆಗೂ ತಿಳಿದು ಎತ್ತೋದ್ರು ಅಂತ.
ಇನ್ನು ಕಂಪ್ಲೇಂಟ್ ಕೊಡೋಕ್ಕೂ ಅಥವಾ ಇದೊಂದು ನಾಚಿಕೆಗೆಟ್ಟು ವಿಚಾರ. ಅದನ್ನ ಕಂಪ್ಲೇಂಟ್ ಕೊಡ್ಬೇಕಂದ್ರೂ ಬೇಜಾರೆ. ಅವರಿಬ್ರಿಗೂ ಮಾನ ಮರ್ಯಾದೆ ಆಗ್ತಿತ್ತು ಹೆಚ್ಚು ಮಾತು. ಅವ್ರೇನೋ ಊರಕ್ಕೆ ಬಂದರೆ ನಾನು ಏನೂ ಮಾತಾಡಲ್ಲ. ದ್ಯಾವಣ್ಣ ಏನು ಬೇಕೋ ಅದನ್ನ ಮಾಡ್ತಾನೆ.
ಏನನ ಮಾಡ್ಕೊಂಡ್ಲಿ ಹೋಗಪ್ಪ, ನಂಗೇನು ತಿಳಿದ.